ಚಾಮರಾಜನಗರ 5 ಹುಲಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸತ್ತ ಹಸುವಿನ ಮಾಲೀಕನ ಪತ್ತೆಗೆ ಶೋಧ ಕಾರ್ಯವನ್ನು ನಡೆಸಲಾಗಿದೆ. ಚಾಮರಾಜನಗರ 5 ಹುಲಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸತ್ತ ಹಸುವಿನ ಮಾಲೀಕನ ಪತ್ತೆಗೆ ಶೋಧ ಕಾರ್ಯವನ್ನು ನಡೆಸಲಾಗಿದೆ. ದನಗಾಹಿಗಳನ್ನ ಸ್ಥಳಕ್ಕೆ ಕರೆಸಿ ಖಾಕಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಹಸುವಿನ ಗುರುತು ಪತ್ತೆಗೆ ದನಗಾಹಿಗಳು ಮೊರೆ ಹೋಗಿದ್ರು. ಹಸು ನಮ್ಮದಲ್ಲ ಅಂತಿದ್ದಾರೆ ಸ್ಥಳೀಯರು. ಪೊಲೀಸರಿಗೆ ಸವಾಲಾಗಿದೆ ಇದೀಗ ಹುಲಿ ಹತ್ಯೆ ಪ್ರಕರಣ. ಚಾಮರಾಜನಗರದಲ್ಲಿ 5 ಹುಲಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸತ್ತ ಹಸುವಿನ ಮಾಲೀಕನ ಪತ್ತೆಗೆ ಶೋಧ ಕಾರ್ಯವನ್ನು ನಡೆಸಲಾಗ್ತಾ ಇದೆ. ದನಗಾಹಿಗಳನ್ನ ಸ್ಥಳಕ್ಕೆ ಕರೆಸಿ ಪೊಲೀಸರು ಇದೀಗ ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಹಸುವಿನ ಗುರುತು ಪತ್ತೆಗೆ ದನಗಾಹಿಗಳು ಮೊರೆ ಹೋಗಿದ್ರು. ಹಸು ನಮ್ಮದಲ್ಲ ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ. ಪೊಲೀಸರಿಗೆ ಇದು ಒಂಥರ ಸವಾಲಾಗಿ ಪರಿಣಮಿಸಿದೆ. ಚಾಮರಾಜನಗರ ಸಾಮೂಹಿಕ ಹುಲಿ ಸಾವು ಪ್ರಕರಣದ ತನಿಖೆ ಈಗಾಗಲೇ ಚುರುಕುಗೊಂಡಿದೆ. ಕಾಡಿನಲ್ಲಿ ಕೀಟನಾಶಕ ಬೆರೆಸಿದ ಸತ್ತ ಹಸುವನ್ನ ತಂದು ಹಾಕಿದವರು ಯಾರು ಅನ್ನೋದರ ರಹಸ್ಯವನ್ನ ಭೇದಿಸಲಾಗ್ತಾ ಇದೆ. ಹೀಗಾಗಿಯೇ ಸ್ಥಳಕ್ಕೆ ದನಗಾಹಿಗಳನ್ನ ಕರೆತಂದು ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಕೀಟನಾಶಕವನ್ನ ಬೆರೆಸಿದ್ದ ಸತ್ತ ಹಸುವಿನ ಮಾಲೀಕ ಯಾರು ಅನ್ನೋದು ಇನ್ನೂ ಕೂಡ ಗುಟ್ಟಾಗುಳಿದಿದೆ. ಹೀಗಾಗಿಯೇ ದನಗಾಹಿಗಳನ್ನ ಕರೆತಂದು ಗುರುತು ಪತ್ತೆ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಜೊತೆಗೆ ಆದರೆ ಸ್ಥಳೀಯರು ಮಾತ್ರ ಈ ಹಸು ನಮ್ಮದಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ 5 ಹುಲಿಗಳ ಸಾವಿಗೆ ಕಾರಣವಾದವರು ಯಾರು ಅನ್ನೋದನ್ನ ಪತ್ತೆ ಹಚ್ಚೋದು ಪೊಲೀಸರಿಗೂ ಕೂಡ ಇದೀಗ ಸವಾಲಾಗಿ ಪರಿಣಮಿಸ್ತಾ ಇದೆ.
ಅವು ಕರ್ದ ನಾ ಬಂದೆ.
ಈಗ ನಮ್ಮಂತೆ ದನ ಮಡಗಿರೋರು ಬೇಕಾದಷ್ಟು ಜನ ಅವ್ರೆ.
ಆಮೇಲೆ ಹೇಳುದು ಅವು ಕರ್ದ ನಾ ಬಂದೆ, ಮರ್ಯಾದೆ ಕೊಟ್ಟು.
ಇನ್ನು ನಮ್ಮ ಸ್ಟಾಫ್ ಒಬ್ಬರು ಬರ್ಬೇಕು.
ದೂರ.
ದನ ಬರ್ತತ್ತ ನೋಡು, ದನದ
ನಾನೇನಾಗ್ಲಿ, ನನಗೂ ಗೊತ್ತು.
ಎಷ್ಟು ಮಂದಿ ಬರ್ಬೇಕು?
ಈಗ ನಮ್ಮಂತೆ ದನ ಮಡಗಿರೋರು ಬೇಕಾದಷ್ಟು ಜನ ಅವ್ರೆ.
ಸುದ್ದಿ ಹೋಗುತ್ತೆ ಗ್ರಾಮದ ಕರ್ಕೊಂಡು ಬಂದವ್ರೆ ಅಂತ.